ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ಅಂತ ಹೇಳಿದ್ರು, ಯಾರೋ ಒಬ್ಬರು ನನಗೆ ಕಮೆಂಟ್ ಹಾಕಿದರು, ಸಿಸ್ಟರ್ ನನಗೆ ಬರೀ 12,000 ಬರುತ್ತೆ, ಆದರೆ 4 ಜನ ನಮ್ಮದು ಫ್ಯಾಮಿಲಿ, ಅದರಲ್ಲಿ ನಾನು budget planning ಹೇಗೆ ಮಾಡಲಿ, budget planning ಮಾಡ್ತಾ ನಾನು ಸೇವಿಂಗ್ ಹೇಗೆ ಮಾಡಲಿ ಅಂತ ಕೇಳಿದರು. ಖಂಡಿತವಾಗ್ಲೂ ಅದರಲ್ಲೂ ಕೂಡ budget planning, budget ಹಾಕ್ಕೊಂಡು ನಾವು ಜೀವನ ಮಾಡಿದ್ರೆ ಅದರಲ್ಲೂ ಕೂಡ ನಾವು savings ನ ಮಾಡ್ಬೋದು. ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮಗೇನೆ ಅರ್ಥ ಆಗುತ್ತೆ. ನೋಡಿ, ಇವಾಗ 12,000 ರೂಪಾಯಿ ಫ್ಯಾಮಿಲಿ budget planning ಮಾಡಬೇಕು 2005ರಲ್ಲಿ ಈ ವರ್ಷದಿಂದ, ಓಕೆನಾ? ಒಂದು ಫ್ಯಾಮಿಲಿಲಿ ಬಂದು ನಿಮಗೆ 4 ಮೆಂಬರ್ಸ್ ಇರ್ತಾರೆ. 4 ಮೆಂಬರ್ಸ್ಗೆ ನಾವು 12,000 ರೂಪಾಯಿಲಿ ಹೇಗೆ ನಾವು ನಿಭಾಯಿಸ್ಬೋದು ಅನ್ನೋದನ್ನ ಹೇಳ್ತೀನಿ ನೋಡಿ. ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ಸರಿನಾ? ಫ್ಯಾಮಿಲಿ budget ಅಂತ ನಾವು ಫಸ್ಟು ಒಂದು ನೋಟ್ಬುಕ್ನ ತೊಗೊಂಡು ನಾವು ಈ ತಿಂಗಳಿಗೆ ಏನೆಲ್ಲ ಬೇಕು, ಏನೆಲ್ಲ ಬೇಡ, ಯಾವ ಥರ ಬೇಕು ಅನ್ನೋದನ್ನ ನೀವು ಒಂದು ಬುಕ್ಕಲ್ಲಿ, ನೋಟ್ಬುಕ್ಕಲ್ಲಿ ಫಸ್ಟು ನೋಟ್ ಮಾಡಿಕೊಂಡು ಬರ್ಕೊಳ್ಳಿ, ಸರಿನಾ? ಇದು ಫಸ್ಟು budget planning ಆಗೋದು. ನೀವು ನೋಟ್ಬುಕ್ಕಲ್ಲಿ ಬರ್ದಿಲ್ಲ ಅಂದರೆ ಖಂಡಿತವಾಗ್ಲೂ ಗೊತ್ತಾಗಲ್ಲ ನಿಮಗೆ. ಬರ್ಕೋಬೇಕು ನೀವು ಏನೆಲ್ಲ ಬೇಕು ಮನೆಗೆ, ಏನೆಲ್ಲ ಬೇಡ ಅನ್ನೋದನ್ನ ನೀವು ಬರ್ಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಪ್ಲ್ಯಾನಿಂಗ್ budget ಮಾಡೋದ್ರಲ್ಲಿ ನಂಬರ್ 1 ನೀವೇ ಆಗಿರ್ತೀರ. ಅದರಲ್ಲೂ ಕೂಡ savings ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಓಕೆನಾ? ಇವಾಗ ನಮ್ಮದು ಏನು ಹೇಳೋದು, ಇವಾಗ ನಮಗೆ 12,000 ಬರ್ತಾಯಿದೆ ಅಂತ ಹೇಳಿದ್ರೆ ನಾವು ತೀರಾ ಬಡವರು ಅಂತ ನಾವು ಅನ್ಕೋಬೋದು. ಈಗ ಬಡವರು ಅಂದ ತಕ್ಷಣ ನಾವು ನಮ್ಮ ಕೈಲಿದ್ದಷ್ಟು ನಾವು ಮಾಡ್ಕೊಂಡು ಹೋಗ್ಬೇಕಾಗೋದು. ಈಗ 12,000 ನಮಗೆ ಸಿಗ್ತಾಯಿದೆ, 12,000ದಲ್ಲಿ ಮಾತ್ರ ನಾವು budget planning ಮಾಡಿಕೊಂಡು ಈ ರಾಷ್ಟ್ರಲ್ಲಿ ಕಾಲ ಕಳೀಬೇಕು. ಇದಕ್ಕೆ ನಾವು ಸಾಲ ಅನ್ನೋದನ್ನ ಇನ್ಕ್ಲೂಡ್ ಮಾಡ್ಕೋಬಾರ್ದು, ಓಕೆನಾ? ಇನ್ಕ್ಲೂಡ್ ಮಾಡ್ಕೊಳ್ಳೇಬೇಡಿ. ಸಾಲ ಅನ್ನೋದು ಇರೋದ್ರಲ್ಲೇ ಮಾಡಿಕೊಂಡು savings ಮಾಡಿಕೊಂಡು ಮತ್ತು ನೀವು ಮುಂದೆ ಒಂದು ಸ್ಟೆಪ್ಪು ಮುಂದೆ ಹೋಗೋದನ್ನ ನೋಡ್ಕೋಬೇಕು. ಇವತ್ತಿಗೆ ಮಾತ್ರ budget planning ಮಾಡಿ ತೋರಿಸ್ತೀನಿ. ಇದರಲ್ಲಿ ಮುಂದುವರಿಯೋದು ಹೇಗೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? savings ಅನ್ನೋದು ಫಸ್ಟ್ ಇಡಬೇಕು, ಓಕೆನಾ? ಸೇವಿಂಗ್ಸಲ್ಲಿ ನಿಮ್ಮ budget ಪ್ಲ್ಯಾನಿಂಗಲ್ಲಿ savings ಅನ್ನೋದು ಫಸ್ಟ್ ನಿಮಗಾಗಿ ಇರಬೇಕಾಗುತ್ತೆ. ಇವಾಗ ನೀವು 12,000 ರೂಪಾಯಿ savings, ಸಾರಿ 12,000 ರೂಪಾಯಿ ನಿಮಗೆ ಸಂಬಳ ಸಿಗ್ತಾಯಿದೆ ಅಂದರೆ ಅದರಲ್ಲಿ savings ಅನ್ನೋದು ಫಸ್ಟು ನೀವು ಎಷ್ಟು savings ಮಾಡಬೇಕು ಅನ್ನೋದನ್ನ ನೀವು ನೆನಪಲ್ಲಿ ಇಟ್ಕೊಂಡು savings ಬಗ್ಗೆ ಫಸ್ಟು ಗಮನ ಕೊಡಬೇಕಾಗುತ್ತೆ. ಮತ್ತು ನಿಮಗೆ 12,000 ರೂಪಾಯಿ savings ಮತ್ತು ಎಕ್ಸ್ಪೆನ್ಸ್ ಬಂದು ನಿಮಗೆ 10,000 ರೂಪಾಯಿ, ಮನೆ ಖರ್ಚು, ಬಾಡಿಗೆ ಗಿಡಿಗೆ ಎಲ್ಲ ಸೇರಿಸಿ 10,000 ರೂಪಾಯಿ ಅಂದ್ಕೊಳ್ಳಿ. ಮತ್ತು savings ಬಂದು 2,000 ರೂಪಾಯಿ. 2,000 ರೂಪಾಯಿ ನೀವು ತಿಂಗಳಾದರೆ ಒಂದು RDನೋ ಇಲ್ಲ ಬ್ಯಾಂಕಲ್ಲೋ ಎಲ್ಲೋ ತೆಗೆದಿಟ್ಬಿಡಿ. ನಿಮ್ಮ savings ನಿಮಗೆ ಬೇಕಾಗುತ್ತೆ ಮುಂದೆ ಒಂದಿನ. ಏನಾದರೂ ಪ್ಲ್ಯಾನಿಂಗ್ ಮಾಡಿಕೊಂಡು savings ನ ನೀವು ಮಾಡ್ಕೊಂಡು ಹೋಗಿ, ಓಕೆನಾ? ಇವಾಗ ನಾನು ಪ್ಲ್ಯಾನಿಂಗ್ ಹಾಕಿದ್ದೀನಿ ನೋಡಿ, ನಿಮಗೇನೆ ಅರ್ಥ ಆಗುತ್ತೆ. ಇವಾಗ ನಾವು ತೀರಾ ಬಡವರು, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ದವರು ಖಂಡಿತವಾಗ್ಲೂ ಬಾಡಿಗೆ ಕಡಿಮೆ ರೇಟಲ್ಲಿ ನೋಡಬೇಕಾಗುತ್ತೆ. ಜಸ್ಟ್ ನಾನೊಂದು 3,000ದಲ್ಲಿ ನೋಡಿದ್ದೀನಿ. ನೀವೇನಾದರೂ ನಿಮಗೆ 2,000, 2,500 ಆ ಥರ ಏನಾದರೂ ಸಿಕ್ಕಿದ್ರೆ ಖಂಡಿತವಾಗ್ಲೂ ನೋಡಿ. ಏನಾದರೂ ನೀವು ಸಿಟಿಲಿದ್ದೀರಾ ಅಂದರೆ 3,000 ಖಂಡಿತವಾಗ್ಲೂ ಬೇಕಾಗುತ್ತೆ. 2,500, 3,000 ಬೇಕೇ ಆಗುತ್ತೆ. ಇಲ್ಲ ನಾನು ಹಳ್ಳೀಲಿದ್ದೀನಿ ಅಂದರೆ 1,000, 1,500ದಲ್ಲೂ ನಿಮಗೆ ಮನೆ ಸಿಕ್ಬಿಡುತ್ತೆ. ಇದರಲ್ಲೂ ಕೂಡ ನಿಮಗೆ savings ಆಗುತ್ತೆ. ಹಾಲು ಖಂಡಿತವಾಗ್ಲೂ ಹಾಲು ಅನ್ನೋದು ಎಲ್ಲರಿಗೂ ಬೇಕಾಗಿರೋದು ವಿಷಯ. ಒಬ್ಬೊಬ್ರ ಮನೇಲಿ ಕುಡಿತಾರೆ. ನಿಮ್ಮ ಮನೇಲಿ ಏನಾದರೂ ಹಾಲನ್ನು ಕುಡಿತಿದ್ದೀನಿ, ನಾನು ಟೀ ಕಾಫಿ ಜಾಸ್ತಿ ಕುಡಿತೀನಿ, ಹಾಲು ಖಂಡಿತವಾಗ್ಲೂ ಬೇಕು ಅಂದರೆ ಹಾಲಿಗೆ ನಾನು 1,000 ಹಾಕಿದ್ದೀನಿ, ಓಕೆನಾ? 1,000 ಹಾಕಿದ್ದೀನಿ. ಗ್ರಾಸರಿ ಬಂದು 1,500 ರೂಪಾಯಿ. ಏನು ಸಿಸ್ಟರ್ ಗ್ರಾಸರಿ 1,500 ರೂಪಾಯಿಗೆ ಬರುತ್ತೆ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಬರುತ್ತೆ. ಆದರೆ ನಾನು ಹೇಳೋ ವಿಧಾನದಲ್ಲಿ ನೀವು ಮಾಡ್ಕೊಂಡೋದ್ರೆ ಖಂಡಿತವಾಗ್ಲೂ ಬರುತ್ತೆ. ಇವಾಗ ನೀವು ಅಂಗಡಿಗಳಲ್ಲೇ ಎಲ್ಲ ಕೊಂಡುತ್ತೀನಿ ಅಂದರೆ ಖಂಡಿತವಾಗ್ಲೂ ಆಗಲ್ಲ. 1,500 ರೂಪಾಯಿಗೆ ಒಂದಿಷ್ಟು ನೀವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ಮಸಾಲೆ ಪೌಡ್ರುಗಳಾಗಲಿ, ಏನೋ ಒಂದು ಅಕ್ಕಿ ಹಿಟ್ಟು, ಅಕ್ಕಿ ರವೆ, ಗೋಧಿ ಹಿಟ್ಟು, ಗೋಧಿ ತೊಗೊಂಡು ಬಂದು ಇವಾಗ ಗೋಧಿನ ಮಿಷಿನ್ಗೆ ಕೊಟ್ಟು ನೀವು ಅದನ್ನು ನೀವು ಮನೆಯಲ್ಲೇ ಮಾಡಿಸಿ ಗೋಧಿ ಹಿಟ್ಟನ್ನು ಮಾಡ್ಕೊಳ್ಳೋದಾಗಲಿ, ಅದನ್ನೆಲ್ಲ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಸಾಕು ನಿಮಗೆ. ನೋಡಿ, ಇವಾಗ ಗೋಧಿ ಹಿಟ್ಟು ನಾವು ಒಂದು ಪ್ಯಾಕೆಟ್ 1 kg ತೊಗೋತೀನಿ ಅಂದರೆ 70 ರೂಪಾಯಿ, 75 ರೂಪಾಯಿ ಇರುತ್ತೆ. ಅದನ್ನೇ ನೀವು 75 ರೂಪಾಯಿಗೆ ಗೋಧಿ ತೊಗೊಂಡು ಬಂದರೆ ನಿಮಗೆ ಖಂಡಿತವಾಗ್ಲೂ 3ರಿಂದ 4 kg ಗೋಧಿ ಬರುತ್ತೆ, ಹಿಟ್ಟು ಬರುತ್ತೆ. ಆ ಥರ ನೀವು ಒಂದೊಂದು ಈಗ ಮಸಾಲೆ ಪೌಡ್ರನ್ನೇ ಆಗಲಿ ನೀವು ಮನೆ ಅಂಗಡಿಗಳಲ್ಲಿ ಪ್ಯಾಕೆಟ್ಗಳಲ್ಲಿ ತರಿಸಿದ್ರೆ ನೀವು ಅರ್ಧ kgನೇ 350 ರೂಪಾಯಿ ಬೇಕಾಗುತ್ತೆ ಮೆಣಸಿನ ಪುಡಿ. ಅದನ್ನೇ 350 ರೂಪಾಯಿಗೆ ನೀವು ಮೆಣಸಿನ ಪುಡಿ ಏನೇನು ಬೇಕು ಮಸಾಲೆ ಐಟಮ್ ಅದನ್ನೆಲ್ಲ ತಗೊಂಡು ನೀವು ಮಿಲ್ ಮಾಡಿಸಿದ್ರೆ ಖಂಡಿತವಾಗ್ಲೂ ಅದು ನಿಮಗೆ 1 kg ಮೇಲೆ ಬರುತ್ತೆ. ಆ ಥರ ಐಡಿಯಾಗಳನ್ನ ನಾನು ಹಾಕ್ಕೊಂಡಿದ್ದೀನಿ. ಆ ಥರ ಸ್ವಲ್ಪ ಸ್ವಲ್ಪ ನೀವು ಕೂಡ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ 1,500 ರೂಪಾಯಿಗೆ ಖಂಡಿತವಾಗ್ಲೂ ಗ್ರೋಸರಿನ ನಾವು ತೊಗೋಬೋದು. ಇನ್ನು ಕೇಬಲ್ ಬಿಲ್ಲು ಒಂದು 200 ರೂಪಾಯಿ. ಯಾವ ಥರ 200 ರೂಪಾಯಿ ಜಾಸ್ತಿ ಆಗಿದೆ ಸಿಸ್ಟರ್ ಅಂತ ಹೇಳಿದ್ರೆ, ಇವಾಗೇನು ನಮಗೆ ಯಾವ್ದು ನೋಡ್ತೀವಿ ಚಾನಲ್ಗಳು, ಇವಾಗ ಕನ್ನಡದಲ್ಲಿ ಒಂದು 4-5 ಚಾನಲ್ ಸಾಕು. ಇನ್ನು ಬೆಳಗ್ಗೆ ಕೆಲ್ಸಕ್ಕೆ ಹೋದರೆ ರಾತ್ರಿ ಬರ್ತೀವಿ, ಸ್ವಲ್ಪ ಸೀರಿಯಲ್ಗಳು ನೋಡ್ತೀವಿ ಅಷ್ಟೇ ಅಂತ ಹೇಳಿದ್ರೆ ಖಂಡಿತವಾಗ್ಲೂ 150ರಿಂದ 200 ರೂಪಾಯಿಗೆ ನಿಮಗೆ ಎಲ್ಲನೂ ನೀವು ತೆಗ್ಸಾಕ್ಬಿಟ್ಟು, ಚಾನಲ್ಸ್ ಎಲ್ಲ ತೆಗ್ಸಾಕ್ಬಿಟ್ಟು ಬರೀ ನೀವು ಅಷ್ಟು ನಿಮಗೆ ಯಾವ್ದು ಬೇಕು ಚಾನಲ್ಸು ಅದನ್ನು ಇಟ್ಕೊಂಡು ನೀವು ಮೇಂಟೈನ್ ಮಾಡ್ಬೋದು. ಮತ್ತು ಫೋನ್ ರೀಚಾರ್ಜ್ 400 ರೂಪಾಯಿ ಹಾಕಿದ್ದೀನಿ. ಅದರೊಳಗಡೆ ನಿಮ್ಮ ಕೈಲಾದರೆ ಮಾಡಿ, ಇಲ್ಲಾಂದರೆ 400 ರೂಪಾಯಿ ಹಾಕಿದ್ದೀನಿ. ಮತ್ತು ವೆಜಿಟೇಬಲ್ ಮತ್ತು ಫ್ರೂಟು ಖಂಡಿತವಾಗ್ಲೂ ಅದೆಲ್ಲ ಬೇಕು. ವೆಜಿಟೇಬಲ್ ಫ್ರೂಟು ಅದನ್ನೆಲ್ಲ ಕಡಿಮೆ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಯಾಕೆಂದರೆ ಹೆಲ್ತು ತುಂಬ ಮುಖ್ಯ.
ಆದರೆ ಯಾವ ಥರ savings ಅಂದರೆ ಸ್ವಲ್ಪ ನೀವು ಗ್ರೀನ್ ಹೌಸು ಮತ್ತು ಮಾಲ್ಸು ಅದನ್ನೆಲ್ಲ ಬಿಟ್ಬಿಟ್ಟು ಹೊರಗಡೆ ಎಲ್ಲ ತರಕಾರಿ ಮಾಡ್ಕೊಂಡಿರ್ತಾರಲ್ಲ ಗಾಡಿಗಳಲ್ಲಿ ಹೊರಗಡೆ ಎಲ್ಲ, ಅವ್ರ ಹತ್ರ ತೊಗೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಕಡಿಮೆನೂ ಇರುತ್ತೆ, ಜಾಸ್ತಿ ಜಾಸ್ತಿನೂ ಕೂಡ ಕೊಡ್ತಾರೆ. ಆದರೆ ಫ್ರೆಶ್ ಇರೋದು ನೋಡಿ, ಚೆನ್ನಾಗಿರೋದು ತೊಗೊಂಡು ತಿನ್ನಿ. ನಿಮ್ಮ ಹೆಲ್ತು ಕೂಡ ನೋಡ್ಕೋಬೇಕಾಗುತ್ತೆ, ಅದಕ್ಕೋಸ್ಕರ ಈ ಥರ ಮಾಡಿ. ಇನ್ನು ನೆಕ್ಸ್ಟು ವೀಕ್ಲಿ ನಾನ್ ವೆಜ್ ಅಂತೂ ಖಂಡಿತವಾಗ್ಲೂ ಬೇಕು ಅಲ್ವಾ, ನಾನ್ ವೆಜ್ ಖಂಡಿತವಾಗ್ಲೂ ಬೇಕು. ನಾನು ಮಂತಿಗೆ 1,000 ಹಾಕಿದ್ದೀನಿ. ಇವಾಗ ನೀವು ಚಿಕನ್ ತೊಗೋತೀರಾ, ಮಟನ್ ತೊಗೋತೀರಾ, ಅದು ನಿಮ್ಮ ಮೇಲೆ ಡಿಪೆಂಡು. ಒಂದಿನ ಚಿಕನ್ ತೊಗೊಳ್ಳಿ, ಒಂದಿನ ಮಟನ್ ತೊಗೊಳ್ಳಿ, ಒಂದಿನ ಫಿಶ್ ತೊಗೊಳ್ಳಿ, ಅದರಲ್ಲೇ ಕಡಿಮೆ ಬೀಳುತ್ತೆ ನಿಮಗೆ. ಒಂದಿನ ಬಂದು ಮೊಟ್ಟೆ ಸಾಂಬಾರು ಏನಾದರೂ ಮಾಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಕ್ಕೆ 1,000 ರೂಪಾಯಿ ಹಾಕಿದ್ದೀನಿ. ಅದು ಅಡ್ಜಸ್ಟ್ ಮಾಡ್ಕೊಳ್ಳೋದು ನಿಮ್ಮ ಕೈಲಿರುತ್ತೆ. ಅರ್ಧ ಅರ್ಧ ಕೆಜಿ ತೊಗೊಂಡು ಅಡ್ಜಸ್ಟ್ ಮಾಡ್ಕೊಳ್ಳೋದು ನಿಮ್ಮ ಕೈಲಿ ಇರುತ್ತೆ. ಮತ್ತು ಗ್ಯಾಸ್ ಬಂದು 500 ರೂಪಾಯಿ ಹಾಕಿದ್ದೀನಿ ಗ್ಯಾಸ್ಗೆ. ಯಾಕಪ್ಪ ಅಂತ ಹೇಳಿದ್ರೆ ಒಂದು ತಿಂಗಳಿಗೆ 500 ರೂಪಾಯಿ ಹಾಕಿದ್ರೆ 2 ತಿಂಗಳಿಗೆ 1,000. ಆದರೆ ಎಲ್ಲರ ಮನೇಲೂ ಗ್ಯಾಸ್ ಅನ್ನೋದು 2 ತಿಂಗಳು 2.5 ತಿಂಗಳು ಖಂಡಿತವಾಗ್ಲೂ ಬರಲೇ ಬರುತ್ತೆ. ಹಾಗಾಗಿ 2 ತಿಂಗಳಿಗೆ 1,000 ಆಗುತ್ತೆ. ಹಾಗಾಗಿ ನಾನು ಒಂದೇ ತಿಂಗಳಿಗೆ 500 ರೂಪಾಯಿ ಹಾಕಿದ್ದೀನಿ. ಮತ್ತು ರೇಷನ್ ಬಂದು ಒಂದು 150 ರೂಪಾಯಿ ಹಾಕಿದ್ದೀನಿ. ಇವಾಗ ನಾವು ಇಷ್ಟು ಕಡಿಮೆ ಸಂಬಳ ತೊಗೊಂಡು ನಾವು ಸಣ್ಣ ಅಕ್ಕಿ ತಿನ್ನೋಷ್ಟು ಇದ್ದಿರಲ್ಲ, ಅದಕ್ಕೋಸ್ಕರ ರೇಷನ್ ಅಕ್ಕಿನೇ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಅಕ್ಕಿ ಬರುತ್ತೆ, ರಾಗಿ ಬರುತ್ತೆ ಅಲ್ವಾ, ಅದನ್ನೇ ತೊಗೊಂಡು ಕ್ಲೀನಾಗಿ ನಾವು ತೊಳೆದು ಅನ್ನನ ಮಾಡ್ಕೊಂಡು ತಿನ್ನೋದ್ರಿಂದ ಅದನ್ನು ಕೂಡ ಹೆಲ್ತಿಗೆ ತುಂಬ ಒಳ್ಳೆಯದು. ರೇಷನ್ ಅಕ್ಕಿ ಶುಗರ್ ಇರೋರಿಗೆ ಎಲ್ಲ ರೇಷನ್ ಅಕ್ಕಿ ತುಂಬ ಒಳ್ಳೆಯದು. ಅದನ್ನು ಕೂಡ ಏನಿಲ್ಲ, ಏನು ಅಂದರೆ ಒಂದು 3-4 ಸತಿ ಕ್ಲೀನಾಗಿ ತೊಳೆದು ಅದನ್ನು ಉಪಯೋಗಿಸೋದ್ರಿಂದ ಖಂಡಿತವಾಗ್ಲೂ ರೇಷನ್ ಅಕ್ಕಿ ನಮಗೆ ಉಪಯೋಗ ಆಗುತ್ತೆ. ಮತ್ತು ಇನ್ನು ಬಂದು ಎಮರ್ಜೆನ್ಸಿ ಅಂತ ಹಾಕಿದ್ದೀನಿ. ಎಮರ್ಜೆನ್ಸಿ ಆದರೆ ಏನು ಸಿಸ್ಟರ್ ಅಂತ ಕೇಳ್ಬೋದು. ಎಮರ್ಜೆನ್ಸಿ ಅನ್ನೋದು ಒಂದು, ಇವಾಗ ಮಕ್ಕಳಿರ್ತಾರೆ ಮನೇಲಿ, ದೊಡ್ಡೋರು ಇರ್ತಿದ್ವಿ, ಎಮರ್ಜೆನ್ಸಿಗೆ ಒಂದು 500 ರೂಪಾಯಿ ಅಂತ ತೆಗೆದಿಡಬೇಕಾಗುತ್ತೆ. ಏಕೆಂದರೆ ಮಕ್ಕಳಿರೋ ಮನೇಲಿ ಹುಷಾರು ತಪ್ಪಿತು, ಇಲ್ಲ ಏನಾದರೂ ಪ್ರಾಬ್ಲಮ್ ಆಯಿತು, ಆ ಟೈಮಲ್ಲಿ ದುಡ್ಡನ್ನು ನಾವು ಯಾರನ್ನೂ ಕೇಳೋಕ್ಕಾಗಲ್ಲ, ಕೇಳಿದ್ರೂ ಕೊಡಲ್ಲ, ಸಾಲ ಮಾಡೋದು ಬೇಡ ಅಂತ ನಾವೇ ನಮಗೆ ಎಮರ್ಜೆನ್ಸಿಗೆ ಅಂತ ಒಂದು 500 ರೂಪಾಯಿನ ತೆಗೆದಿಟ್ಬಿಡ್ಬೇಕಾಗುತ್ತೆ. ತೆಗೆದಿಟ್ಕೊಂಡ್ರೆ ನಮಗೆ ಆರಾಮಾಗಿ ನೀವು savings ಮಾಡ್ಕೊಂಡು ಹೋಗ್ಬೋದು. ಇನ್ನು ಗೋಲ್ಡ್ savings ಗೆ ಅಂತ ನೀವು ಒಂದು 500 ರೂಪಾಯಿನ ಕಟ್ಕೊಂಡು ಹೋಗಲಿ. ವರ್ಷಕ್ಕೊಂದು ಸತಿ ಆದರೂ ಒಂದಿಷ್ಟು ಚಿನ್ನ ಅನ್ನೋದು ತೊಗೋಬೋದು ನೀವು. ಗೋಲ್ಡ್ savings ಗೆ ಅಂತ ಒಂದು 500 ರೂಪಾಯಿ ಚೀಟಿನ ಹಾಕ್ಕೊಂಡು ಕಟ್ಕೊಂಡೋಗಿ, ಸರಿನಾ? ಇಷ್ಟರಲ್ಲಿ 10,000 ರೂಪಾಯಿಲಿ ಇಷ್ಟೆಲ್ಲ ನೀವು ಖಂಡಿತವಾಗ್ಲೂ ಮಾಡ್ಬೋದು. savings ಕೂಡ ನೀವು 2,000 ರೂಪಾಯಿ ಮಾಡ್ಬೋದು. ಎಮರ್ಜೆನ್ಸಿ 500 ರೂಪಾಯಿ ಮತ್ತು ಗೋಲ್ಡ್ಗೆ ಅಂತ 500 ರೂಪಾಯಿ, ಇಷ್ಟನ್ನು ಕೂಡ ನೀವು ಖಂಡಿತವಾಗ್ಲೂ ಮಾಡ್ಕೊಂಡು ಹೋಗ್ಬೋದು. ಇನ್ನೂ ಇದರಲ್ಲೂ ಕೂಡ savings ಮಾಡ್ತೀನಿ ಅಂದರೆ ಅದು ನಿಮ್ಮ ಇಷ್ಟ. ಇದರಲ್ಲೂ ಕೂಡ ಏನಾದರೂ ಚಿಕ್ಕ ಪುಟ್ಟ savings ಮಾಡ್ತೀನಿ, ಒಂದಿನ ಹಾಲು ತೊಗೋತೀನಿ, ಒಂದಿನ ಹಾಲು ತೊಗೊಳ್ಳಲ್ಲ, ವೆಜಿಟೇಬಲ್ಸ್ ಬಂದು ನನಗೆ ಬೇಕಾದಷ್ಟು ತೊಗೋತೀನಿ, ವೇಸ್ಟ್ ಮಾಡೋಷ್ಟು ತೊಗೊಳ್ಳಲ್ಲ. ಅದರಲ್ಲಿ ಚಿಕ್ಕ ಪುಟ್ಟ ನೀವು savings ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಮಾಡ್ಕೊಂಡು ಹೋಗ್ಬೋದು. ಇನ್ನು ಹೋಟೆಲ್ಗಳಲ್ಲಿ ತಿನ್ನಲ್ಲ, ಹೊರಗಡೆ ನಾನು ತಿನ್ನಲ್ಲ, ಈಗಂತೂ bus free, school free, current free, ಎಲ್ಲ ಕೂಡ ಫ್ರೀ ಇದೆ. ಹಾಗಾಗಿ ಅದನ್ನೆಲ್ಲ ನಾನು ಉಪಯೋಗಿಸಿಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಹೇಗಿತ್ತು ಇವತ್ತಿನ budget planning? 12,000 ರೂಪಾಯಿಲಿ ಈ ಥರ budget planning ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದೇ ಒಂದು ಲೈಕ್ ಕೊಡಿ, ಕಮೆಂಟ್ನ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ನನಗೆ ತಿಳಿಸಿ. ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೀನಿ. ನಿಮಗೇನಾದರೂ budget planning ಮಾಡಬೇಕು ಅಂದರೆ ನಿಮಗೆ ಎಷ್ಟು ಸಂಬಳ ಇದೆ, ನಾನು ಇಷ್ಟು ಮೆಂಬರ್ಸ್ ಇದ್ದೀವಿ ಅಂತ ನನಗೆ ಕಮೆಂಟ್ನ ಹಾಕಿ. ನಾನು ಆ ನಿಮ್ಮ ಸ್ಯಾಲ್ರಿ ಏನಿದೆ ಆ ಸ್ಯಾಲ್ರಿಗೆ budget planning ಮಾಡಿ ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೋಸ್ಕರ. ಓಕೆನಾ? ಓಕೆ, ಬಾಯ್, ಟೇಕ್ ಕೇರ್ ಎಲ್ಲರಿಗೂ. ನಾಳೆ ಈ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್ ಬಾಯ್.